Hi, welcome back to our channel Shree Nilaya S S P N. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ಬೆಳಗಿನ ತಿಂಡಿಯಾಗಿ ಹೆಲ್ತಿ ಆ್ಯಂಡ್ ಟೇಸ್ಟಿಯಾಗಿರೋ ರೊಟ್ಟಿ, ಅಕ್ಕಿ ರೊಟ್ಟಿ ಮತ್ತು ಟೊಮೊಟೊ ಗೊಜ್ಜು ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಮೊದಲೇ ತೋರಿಸ್ದಂಗೆ ಈರುಳ್ಳಿ, ಸಬ್ಬಸಿಗೆ ಸೊಪ್ಪು, ಕ್ಯಾರೆಟು, ಕಾಯಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಸ್ವಲ್ಪ ಹೊತ್ತು ನೀರಲ್ಲಿ, ಬೆಚ್ಚಗಿರೋ ನೀರಲ್ಲಿ ನೆನೆ ಹಾಕಬೇಕು. ಒಂದು ಐದು ನಿಮಿಷ ನೆನೆ ಹಾಕಿದ್ರೆ ಸಾಕು. ಎಷ್ಟು ಬೇಕಷ್ಟು ನೀರು ಹಾಕಬೇಕು. ಅದಾದಮೇಲೆ ಅದಕ್ಕೆ ಅಕ್ಕಿ ಹಿಟ್ಟು ಹಾಕಬೇಕು. ಅಕ್ಕಿ ಹಿಟ್ಟನ್ನ ಆ ನೀರಿಗೆ ಎಷ್ಟು ಹಿಡಿಯುತ್ತೆ, ತೀರಾ ಗಟ್ಟಿ ಅಲ್ಲ, ತೀರಾ ತೆಳುವೂ ಅಲ್ಲ, ಒಂದು ಹದದಲ್ಲಿ ಅದನ್ನು ನಾವು ಕೈಯಲ್ಲೇ ಕಲಿಸ್ಕೊಬೇಕಾಗುತ್ತೆ. ಯಾ ಹೇಗೆ ಅಂದರೆ ಕಾಯಲ್ಲಿ ನೀರು, ಕಾಯಿಂದು ರುಚಿ ಕಾಯಿಂದು ರುಚಿ ಎಲ್ಲ ಸೇರ್ಕೊಬೇಕು. ಯಾವುದು ಕ್ಯಾರೆಟು, ಸಬ್ಬಸಿಗೆ ಸೊಪ್ಪು, ಈರುಳ್ಳಿ, ಕಾಯಿ ಎಲ್ಲನೂ ಮಿಕ್ಸ್ ಆಗಬೇಕು, ಚೆನ್ನಾಗಿ ಹೊಂದ್ಕೊಬೇಕು. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ರೊಟ್ಟಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕಿ ಚೆನ್ನಾಗಿ ನಾನು ತೋರಿಸಿದ್ನಲ್ಲ ಆ ಹದದಲ್ಲಿ ಕಲಿಸ್ಕೊಬೇಕಾಗುತ್ತೆ. ಅದಾದಮೇಲೆ ಹಂಚನ್ನ ಕಾಯಕ್ಕಿಟ್ಟು ಒಂದು ಸ್ವಲ್ಪ ಹೊತ್ತು ಬಿಡಿರಿ, ಇಲ್ಲ ಅಂದರೆ ಬಿಡಿಲಿ ಬಿಡಲಿಲ್ಲ ಅಂದರೂ ನಡೆಯುತ್ತೆ. ಯಾಕಂದರೆ ಫಸ್ಟೇನೆ ನಾವು ಸ್ವಲ್ಪ ಬೆಚ್ಚಗಿರೋ ನೀರು ಹಾಕಿರ್ತೀವಲ್ವ, ಹಾಗಾಗಿ ಬಿಡ್ದಲೇ ಇದ್ದರೂ ನಡೆಯುತ್ತೆ. ಹಾಗಾಗಿ ಹಂಚಿಗೆ ಸ್ವಲ್ಪ ಎಣ್ಣೆ ಹಚ್ಬಿಟ್ಟು ಸವರ್ಬಿಟ್ಟು ಹಿಟ್ಟು ಕಲಸಿರ್ತೀವಲ್ಲ, ಕನ್ಸಿಸ್ಟೆನ್ಸಿ ನೋಡ್ಕೊಳ್ಳಿ, ಈ ಥರ ಇರಬೇಕು. ತೀರಾ ಅಂಟ್ಲೂಬಾರ್ದು, ತೀರಾ ಗಟ್ಟಿನೂ ಹಾಕ್ಕೂಡ್ದು. ಆ ಕನ್ಸಿಸ್ಟೆನ್ಸಿ ಇದ್ದಾಗ ಹಂಚ ಮೇಲೆ ಡೈರೆಕ್ಟಾಗಿ ಕೈಯಲ್ಲಿ ತಟ್ಕೋಬೋದು. ನಾವು ಇದೇ ಥರ ತಟ್ತೀವಿ. ಇಲ್ಲ ಅಂದರೆ ನೀವು ಪ್ಲಾಸ್ಟಿಕ್ ಕವರಲ್ಲಿ ಅಥವಾ ಕಾಟನ್ ಬಟ್ಟೆಯಲ್ಲಿ ತಟ್ಬಿಟ್ಟು ಅದ್ರ ಮೇಲೆ ಮಡ್ಚಿ ಕೂಡ ಹಾಕ್ಬೋದು. ನಿಮ್ಗೆ ಹೆಂಗೆ ಕಂಫರ್ಟೇಬಲ್ ಆಗುತ್ತೆ ಹಾಗೆ ನೀವು ಹಾಕಿ. ನಾವು ಇದೇ ಥರ ತಟ್ತೀವಿ. ಹಾಗಾಗಿ ನಾನು ಇದೇ ಥರ ಕಟ್ ತಟ್ತಾಯಿದ್ದೀನಿ. ಕೈಯಲ್ಲೇ ತಟ್ಟಿದ್ರೆ ಎಷ್ಟು ಅಗಲ ಬೇಕು ಅಷ್ಟು ಅಗಲ ತಟ್ಕೊಬೇಕು. ಸ್ವಲ್ಪ ಅಂಟ್ತಿದೆ ಅಂತ ಅಂದರೆ ಸ್ವಲ್ಪ ನೀರು ಹೆಚ್ಕೊಳ್ರಿ ಅಷ್ಟೇ, ಅದು ಬಿಟ್ಟರೆ ಇನ್ನೇನೂ ಇಲ್ಲ. ಚೆನ್ನಾಗಿ ಅಂಟ್ ತಟ್ಬೋದು, ತೊಂದರೆ ಏನಿಲ್ಲ. ಬಿಗಿನರ್ಸ್ ಕೂಡ ತಟ್ಬೋದು. ಈ ಥರ ತಟ್ಬಿಟ್ಟು ಎಷ್ಟು ಅಗಲ ಬೇಕು ಅಷ್ಟು ಅಗಲ ತಟ್ಬಿಟ್ಟು ಮೇಲ್ಗಡೆ ಸ್ವಲ್ಪ ಎಣ್ಣೆ ಹಾಕಿದ್ರೆ ಹಾಕಿ, ಸ್ವಲ್ಪ ತಟ್ ಇದು ಏನದು ಹವೆಲೇ ಬೇಯಿಸಿದರೆ ಚೆನ್ನಾಗಿರುತ್ತೆ. ಹಾಗಾಗಿ ಪ್ಲೇಟ್ ಮುಚ್ತೀನಿ ನಾನು. ಪ್ಲೇಟ್ ಮುಚ್ಚಿದ್ರೆ ಚೆನ್ನಾಗಿರೋ, ಹಂಗೇನೂ ಬೇಯಿಸ್ಬೋದು, ತೊಂದರೆ ಏನಿಲ್ಲ. ಬಟ್ ಪ್ಲೇಟ್ ಮುಚ್ಚಿದ್ರೆ ಅದು ಹವೆಲೇ ಬೇಯ್ಕೊಳುತ್ತಲ್ವ, ಆವಾಗ ರುಚಿ ಇನ್ನೂ ಎನ್ಹಾನ್ಸ್ ಆಗುತ್ತೆ. ಹಾಗಾಗಿ ಪ್ಲೇಟ್ನ ಮುಚ್ಚಿ ಇಡ್ತೀನಿ. ಅದನ್ನು ಒಂದು ಹತ್ತು ನಿಮಿಷ ಬೇಯೋಕ್ಕಿಟ್ಟಾದಮೇಲೆ ತೆಗೆದು ನೋಡಿದ್ರೆ ಸ್ವಲ್ಪ ಗೊತ್ತಾಗುತ್ತಲ್ವ ರೊಟ್ಟಿ ಬೆಂದಿದೆ ಅಂತ ಹೇಳಿ. ಅದಾದಮೇಲೆ ಮುಟ್ಟಿ ನೋಡಿದಾಗ ಮೇಲ್ಗಡೆ ಒಂಚೂರು ಅಂಟು ಅಂಟಲ್ಲೇ ಇದ್ದರೆ ಬೆಂದಿದೆ ಅಂತ ಹೇಳಿ. ಅದನ್ನು ಸ್ವಲ್ಪ ನಿಧಾನಕ್ಕೆ ಚುಚ್ಕದಲ್ಲಿ ತೆಕ್ಕೊಬೇಕಾಗುತ್ತೆ. ತೆಗೆದುಬಿಟ್ಟು ಕ್ಲೀನಾಗಿ ಬರಲಿಲ್ಲ ಅಂದರೆ ಇನ್ನೊಂದು ಐದು ನಿಮಿಷ ಬಿಡಿರಿ, ತೊಂದರೆ ಏನಿಲ್ಲ. ಅದಾದಮೇಲೆ ಮತ್ತೆ ಬರುತ್ತೆ. ತೀರಾ ಏನು ಅಂಟ್ಕೊಳೋದು, ಹರಿದೋಗೋದು ಆ ಥರ ಏನು ಆಗೋದಿಲ್ಲ. ಇದು ರೊಟ್ಟಿ ಬಂದ್ಬಿಡುತ್ತೆ. ಯಾರು ಬೇಕಾದ್ರೂ ಟ್ರೈ ಮಾಡಿ ನೋಡಿ, ತುಂಬ ರುಚಿಯಾಗಿರುತ್ತೆ ಆ್ಯಂಡ್ ಹೆಲ್ತಿ ಕೂಡ ಆಗಿರುತ್ತೆ. ಅದನ್ನು ಉಲ್ಟಾ ಮಾಡಿ ಹಾಕಿದ್ರೆ ಚೆನ್ನಾಗಿರುತ್ತೆ. ಇನ್ನೊಂದು ಸತಿ ಇನ್ನೊಂದು ಐದು ನಿಮಿಷ, ರೋ ಫಸ್ಟ್ನೇ ಸತಿ ಒಂದು ಹತ್ತು ನಿಮಿಷ, ಒಂದು ಐದು ಏಳು ಎಂಟು ನಿಮಿಷ ಅಂದ್ಕೊಳ್ರಿ. ಆಮೇಲೆ ಒಂದು ಐದು ನಿಮಿಷ ಬೇಯಿಸಿದ್ರೆ ಒಂದೊಂದು ರೊಟ್ಟಿಗೆ ಹೆಚ್ಚು ಕಮ್ಮಿ ಒಂದು ಹತ್ತು ನಿಮಿಷ ಅಂತೂ ಬೇಕಾಗುತ್ತೆ. ಹಾಗಾಗಿ ಅದನ್ನು ಉಲ್ಟಾ ಮಾಡಿ ಇನ್ನೊಂದು ತಟ್ಟಿ ತೋರಿಸ್ತಾ ಇದ್ದೀನಿ ನೋಡಿರಿ. ಒಂದೊಂದು ಎದಳಲ್ಲ, ಒಂದೊಂದು ಸತಿ ಎದಳ ಇದು ಮಾಡ್ಬೇಕಾದ್ರೆ ಅಂಟ್ಕೊಂಬಿಡುತ್ತೆ. ಹಾಗಾಗಿ ಸ್ವಲ್ಪ ನೀರಲ್ಲಿ ಚುಚ್ಕನ ಎಜ್ಬಿಟ್ಟು ಹಾಕಿದ್ರೆ ಅವಾಗ ಇನ್ನೂ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಪಲ್ಟ ಮಾ ಉಲ್ ಪಲ್ಟಾಯಿಸ್ಬೇಕಾದ್ರೆ ಸ್ವಲ್ಪ ಹುಷಾರಾಗಿ ಪಲ್ಟಾಯಿಸಿದ್ರೆ ಬಂದುಬಿಡುತ್ತೆ, ತೊಂದರೆ ಏನಿಲ್ಲ. ನೋಡಿರಿ ಎಷ್ಟು ಕಲರ್ಫುಲ್ಲಾಗಿ ಕಾಣ್ತಾಯಿದೆ. ಅಕ್ಕಿ ಹಿಟ್ಟು ಮತ್ತು ಈರುಳ್ಳಿ, ಕ್ಯಾರೆಟು, ಕೊತ್ ಸಬ್ಬಸಿಗೆ ಸೊಪ್ಪು ಎಲ್ಲ ಹಾಕಿದ್ರೆ ಗ್ರೀನ್ ಮತ್ತು ಆರೆಂಜ್ ಕಾಂಬಿನೇಷನಲ್ಲಿ ಚೆನ್ನಾಗಿ ಕಾಣ್ತಾಯಿದೆ. ಹಾಗೆ ರೊಟ್ಟಿನ ತಟ್ಟಿಡ್ತಿದ್ದೀನಿ. ಈ ಕಡೆ ತೋರಿಸ್ತಿದ್ದೀನಿ, ಹಾಲಿಟ್ಟಿದ್ದೀನಿ, ಅನ್ನಕ್ಕಿಟ್ಟಿದ್ದೀನಿ. ಈ ಕಡೆ ಟೊಮೊ ರೊಟ್ಟಿಗೆ ಏನು ಟೊಮೊಟೊ ಗೊಜ್ಜು ಕಾಂಬಿನೇಷನ್ ಕೂಡ ಸೂಪರಾಗಿರುತ್ತೆ. ಬನ್ನಿ ನೋಡೋಣ ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು. ಒಂದು ತಪ್ಪಲಿ ಇಟ್ಬಿಟ್ಟು, ಒಂದು ಬಾಣಲಿನ ಅಥವಾ ಏನು ಒಂದು ಬೌಲ್ ಇಟ್ಬಿಟ್ಟು ಅದಕ್ಕೆ ಎಣ್ಣೆ ಹಾಕ್ಬಿಟ್ಟು, ಸ್ವಲ್ಪ ಎಣ್ಣೆ ಜಾಸ್ತಿ ಬೇಕಾಗುತ್ತೆ ಇದಕ್ಕೆ. ಎಣ್ಣೆ ಕಾಯೋಕ್ಕಿಟ್ಬಿಟ್ಟು ಸ್ವಲ್ಪ ಬೇಗನೆ ಕಾಯ್ತು ಇವತ್ತು. ಹಾಗಾಗಿ ಬೆಳ್ಳುಳ್ಳಿನ ಜಜ್ಜಾಕ್ತಾಯಿದ್ದೀನಿ. ಸಿಪ್ಪೆ ಸಮೇತ ಹಾಕಿದ್ರೆ ಇನ್ನೂ ಟೇಸ್ಟ್ ಚೆನ್ನಾಗಿರುತ್ತೆ. ಹಾಗಾಗಿ ಸಿಪ್ಪೆ ಸಮೇತ ಹಾಕ್ತಾಯಿದ್ದೀನಿ. ಅದು ಬೇಯೋಕೆ ಒಂದು ಒನ್ ಟು ತ್ರೀ ಮಿನಿಟ್ಸ್ ತೊಗೊಳುತ್ತೆ ಬೆಳ್ಳುಳ್ಳಿ. ಅದನ್ನು ಸ್ವಲ್ಪ ಅಳ್ಳಾಡ್ಸಿದ್ರೆ ಬೇಗ ಬೇಯ್ಕೊಳುತ್ತೆ. ಅದಾದಮೇಲೆ ಸಾಸಿವೆ ಹಾಕ್ತಾಯಿದ್ದೀನಿ. ಅದಾದಮೇಲೆ ಸಾಸಿವೆನೂ ಚಿಟಪಟ ಅಂದಮೇಲೆ ಕರ್ಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ. ಕರ್ಬೇವಿನ ಸೊಪ್ಪು ಕೂಡ ಚಿಟಪಟ ಅಂತ ಅಂದಮೇಲೆ ಏನು ಹಾಕ್ತಿದ್ದೀನಿ, ಹೆಚ್ಚಿಟ್ಟಿರೋ ಟೊಮಾಟೊ. ಅದನ್ನು ಸಣ್ಣ ಸಣ್ಣದಾಗಿ, ನಿಮಗೆ ಅನುಕೂಲ, ನಾನು ಸಣ್ಣದಾಗಿ ಹೆಚ್ಚ್ತಿದ್ದೀನಿ. ಸ್ವಲ್ಪ ಒಬ್ಬೊಬ್ಬರು ದಪ್ಪ ಕೂಡ ಹೆಚ್ಚ್ತಾರೆ, ಬೇಯ್ಕೊಂಬಿಡುತ್ತೆ ಅಂತೇಳಿ. ಅದಾದಮೇಲೆ ಬೇಗ ಬೇಯಲಿ ಅಂತ ಅಂದ್ಬಿಟ್ಟು ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ಹಾಕ್ಬಿಟ್ಟು ಒಂದು ಎಲ್ಲ ಮಿಕ್ಸ್ ಮಾಡಬೇಕು. ಒಂದು ಒಳ್ಳೆ ಮಿಕ್ಸ್ ಕೊಟ್ಟರೆ ಚೆನ್ನಾಗಿರುತ್ತೆ. ಅದೇನು ಅಂದರೆ ಚೆನ್ನಾಗಿ ಮ್ಯಾಶ್ ಆದರೆ ಚೆಂದ ಅಂತ ಅಂದ್ಬಿಟ್ಟು ಈ ಥರ ಮಾಡ್ತಿದ್ದೀನಿ. ಒಂದು ಐದು ನಿಮಿಷ ಮುಚ್ಚಿಡ್ರಿ. ಮುಚ್ಚಬೇಕಾದ್ರೆ ತಟ್ಟೆ ಬಿದ್ದೋಯ್ತು, ಸಾರಿ. ಅದಾದಮೇಲೆ ಒಂದು ಐದು ನಿಮಿಷ ಮುಚ್ಚಿಟ್ಟು ನೋಡಿರಿ, ಅದೆಲ್ಲ ಶಿಂಕ್ ಆಗಿಬಿಡುತ್ತೆ. ನೀವು ಯಾವುದೇ ವೆಜಿಟೇಬಲ್ಸಿಗೆ ಬೆಲ್ಲ ಹಾಕಿ ಇದು ಉಪ್ಪು ಹಾಕಿದ್ಮೇಲೆ ಶಿಂಕ್ ಆಗೇ ಆಗುತ್ತೆ, ಬೇಗನೆ ಬೇಯ್ಕೊಳುತ್ತೆ. ಅದಾದಮೇಲೆ ಸ್ವಲ್ಪ ಖಾರದ ಪುಡಿ, ಸ್ವಲ್ಪ ಧನಿಯಾ ಪುಡಿ ಎರಡು ಹಾಕಿದ್ದೀನಿ. ಸ್ವಲ್ಪ ಮೆಣಸಿನ ಪುಡಿನೂ ಹಾಕಿದ್ದೀನಿ. ಅದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗುತ್ತೆ. ಒಂದು ಹತ್ತು ನಿಮಿಷ ಮಿಕ್ಸ್ ಮಾಡಬೇಕಾಗುತ್ತೆ. ತಳ ಹಿಡಿಯುತ್ತೆ ಅಂತ ಭಯ ಇದ್ದರೆ ಒಂದು ಲೋಟ ನೀರು ಹಾಕ್ಬಿಟ್ಟು ಬೇಯೋಕ್ಕಿಡ್ರಿ, ಟೈಮ್ ಇಲ್ಲ ಅಂದರೆ. ನೋಡಿರಿ ಎಷ್ಟು ಚೆನ್ನಾಗಿ ಬೆಂದಿದೆ, ಸೈಡಲ್ಲೆಲ್ಲ ಎಣ್ಣೆ ಬಿಟ್ಕೊಂಡಿದೆ. Thank you.